News 5ಗೆ ಸ್ವಾಗತ. ಕಾಡಾನೆ ದಾಳಿ, ರೈತರು ಬೆಳೆದ ಬೆಳೆ ನಷ್ಟ. ಕುಶಾಲನಗರದ ಸಮೀಪದ ಗುಮ್ಮನಕೊಲ್ಲಿ ಸರ್ವೆ ನಂಬರ್ 1/1ರಲ್ಲಿ ರೈತ ಅಣ್ಣಯ್ಯ ಅವರು ಬೆಳೆದ 1.5 ಎಕರೆಯ ರಾಗಿ ಗೆಣಸು ನಷ್ಟವಾಗಿದ್ದು, ಪಕ್ಕದ ಜಮೀನು ಮಾಲೀಕ ಮಂಜೂರವರು ಬೆಳೆದ ತೆಂಗು ಕೆಸ ಬೆಳೆ ನಷ್ಟವಾಗಿದೆ. ಈ ಒಂದು ಸಂದರ್ಭದಲ್ಲಿ ಮಾತನಾಡಿದ ರೈತ ಅಣ್ಣಯ್ಯ, ನಿರಂತರ ಕಾಡಾನೆ ದಾಳಿಯಿಂದ ಬದುಕಲು ತುಂಬಾ ಕಷ್ಟವಾಗ್ತಿದೆ. ಇಂದಿನ ಸರ್ಕಾರ ಶಾಶ್ವತವಾಗಿ ಪರಿಹಾರ ನೀಗಿಸಲು ರೈಲ್ವೆ ಕಂಬಿ ಅಳವಡಿಸಲು ಒತ್ತಾಯಿಸಲಾಗಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ರೈತ ಅಣ್ಣಯ್ಯ, ನಿರಂತರ ಕಾಡಾನೆ ದಾಳಿಯಿಂದ ಬದುಕಲು ತುಂಬಾ ಕಷ್ಟವಾಗ್ತಿದೆ. ಇಂದಿನ ಸರ್ಕಾರ ಶಾಶ್ವತವಾಗಿ ನಮಗೆ ಪರಿಹಾರ ಒದಗಿಸಲು ರೈಲ್ವೆ ಕಂಬಿ ಅಳವಡಿಸಬೇಕು ಅಂತ ಒತ್ತಾಯಿಸಿದ್ರು. ಜೊತೆಗೆ ರೈತ ಮಂಜು ಮಾತನಾಡಿ, ಕೂಡಲೇ ಸಂಬಂಧಪಟ್ಟ ಇಲಾಖೆ ಸೂಕ್ತ ಪರಿಹಾರ ನೀಡಬೇಕು ಅಂತ ಒತ್ತಾಯಿಸಿದ್ರು.
ಇದು ಬ್ಯಾಟ್ರಿ ನೋಡಿ, ಇಲ್ಲಿಂದ ಹಿಂಗೆ ಬಂದು ಹಿಂಗೆ ಬಂದಿರೋದು. ಇಲ್ಲಿಂದ ಬಂದು ನೋಡಿ, ಇಲ್ಲಿಗಾಗಿ ಹಿಂಗೆ ಹೋಗಿ ಇದರಲ್ಲೇ ಈ ದಾರಿಯಲ್ಲಿ ಹಿಂಗೆ ಹೋಗಿ.
ಬಂದು ಈ ಜಾಗಕ್ಕೆ ಬಂದು 46 ವರ್ಷ ಆಯಿತು. ಇಲ್ಲಿಂದ ಆನೆ ಗಲಾಟೆ ತಪ್ಪಿಲ್ಲ. ನಾವು ಫಾರೆಸ್ಟ್ ಅವರಿಗೆ ಎಷ್ಟೋ ಹೇಳುವೆ ಕೂಡ ಒಂದು ಜಾಗದಲ್ಲಿ ಆನೆ ಬರೋ ಜಾಗದಲ್ಲಿ ಬಿಟ್ಬಿಟ್ಟು ಭಾರಿ ಹಿಂಸೆ ಕೊಡ್ತಾರೆ. ರಾತ್ರಿ ಇದೇ ಮನೆ ಒಳಗೆ ಮನಗಿದ್ದೆ, ಬಂದು ಇಲ್ಲಿ ಗಲಾಟೆ ನೋಡ್ಬಿಟ್ಟು ಮನೆ ಬಿಟ್ಟು ಓಡ್ಬಿಟ್ಟಿದ್ದೀನಿ. ಇಲ್ಲ ಅಂದರೆ ನಾನೂ ಇಲ್ಲಿ ಸತ್ತೋಗಿದ್ದೀನಿ. ಇದನ್ನು ಗೌರ್ಮೆಂಟು ಸಿದ್ದರಾಮಯ್ಯನವರು, ನಾನು ಜಾತಿಯಲ್ಲಿ ಕುರುಬ, ನೀವು ಕುರುಬರಾಗಿದ್ದೀರಿ ಸಿದ್ದರಾಮಯ್ಯ. ನಾನು ಅಯ್ಯಾಲಯ ಅಂತಲೇ ಕೇಳ್ತೀನಿ, ನೀನು ನನ್ನ ಇದಕ್ಕೆಲ್ಲ ಏನು ಇಲ್ಲದ ಜಾಕೆ, ಜನ ಇಲ್ಲದ ಜಾಕೆ, ಜನ ಇಲ್ಲದ ಜಾಕೆ ರೈಲ್ವೆ ಕಂಬಿ ಹಾಕಿದ್ದಾರೆ. ಜನಸಂಖ್ಯೆ ಇರೋ ಜಾಗದಲ್ಲಿ ರೈಲ್ವೆ ಕಂಬಿ ಹಾಕಿಲ್ಲ, ಮತ್ತೆ ಮಧ್ಯ ಕಲ್ಲಿರೋ ಜಾಗದಲ್ಲಿ ಗ್ಯಾಪ್ ಬಿಟ್ಟವ್ರೆ. ಇದಕ್ಕೆ ಸಿದ್ದರಾಮಯ್ಯನವರೇ, ನಾನು ಜಾತಿಯಲ್ಲಿ ಕುರುಬ.